ಅತ್ತಿರಿ, ಇಷ್ಟು ಸಾಕೇನ್ರಿ ಚುರುಮುರಿ?
ಹಾಂ, ಸಾಕು ಪೂಜಾ. ಚುರುಮುರಿ ಜಲ್ದಿ ಹಿಡ್ದಿದೆಯಲ್ಲ, ಯಾಕಂದ್ರೆ ಸ್ವಚ್ಛ ಮಾಡ್ಕೋಬೇಕು ಯಾವಾಗಲೂ.
ಹೌದ್ರಿ ಅತ್ತಿ. ಹಾಂ.
ಒಳಗೆ ಸಣ್ಣ ಪುಡಿ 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 ಚುರುಮುರಿದು ಬಿದ್ದಿರ್ತದೆ, ಮತ್ತು ಸ್ವಲ್ಪ ಅಲ್ಲಿ ಇಲ್ಲಿ ಸ್ವಲ್ಪ ಮಣ್ಣು ಮಣ್ಣು ಇರ್ತದೆ.
ಹ್ಞೂ ಹ್ಞೂ. ಹಾಂ.
ಯಾಕಂದ್ರೆ ಬಟ್ಟ್ಯಾಗ ಮಾಡ್ತಾರಲ್ಲ, ಆಮೇಲೆ susala ಮಾಡೋಣ ಕರ್ಕರ್ ಮಾಡ್ತದೆ.
ಹಾಂ.
ಅದಕ್ಕೆ ಮೊದಲೇ ಎಲ್ಲ ಸ್ವಚ್ಛ ಮಾಡಿಕೊಂಡು ತೊಗೋಬೇಕು, ಅಲ್ಲಿ ನೆನೆಸ್ಬೇಕು.
ಹಾಂ ಹಾಂ. ಹಾಂ ರೀ ಅತ್ತಿ, ಮಾಡಿ. ಆಯ್ತು.
ನಮ್ಮ Kalburgi ನಾಗ Maharashtra ದಾಗ susala ಅಂತಾರೆ, ಬೆಂಗಳೂರು ಮೈಸೂರು ಸೈಡ್ mandakki oggarane ಅಂತಾರೆ. susala ಮಾಡಕ್ಕೆ ಚುರುಮುರಿ ಹಿಂಗಿರ್ಬೇಕು ನೋಡಿ ಪೂಜಾ, ಎಕ್ದಮ್ ಟ್ರಾನ್ಸ್ಪರೆಂಟ್ ತೆಳ್ಳಗ ಹಿಂಗಿರ್ಬೇಕು.
ಹಾಂ.
ಇವಕ್ಕಂತಾರ ದಾವಣಗೆರೆ ಚುರುಮುರಿ. ಇವು ಭಾಳ ಜಲ್ದಿ ನೆನಿತಾವ, ಬಾಯಲ್ಲಿ ಬಿಡೋದೇ ಇಲ್ಲ ನೀರಾಗ, ಆ ಪಟ್ಟದ್ ನೆನಿತಾವ.
ಹಾಂ ರೀ.
ಬ್ಯಾರೆ ಚುರುಮುರಿ ಏನಿರ್ತಾವ ಅವು ನೆನೆಯಲ್ಲ.
ಹಾಂ ರೀ ಅತ್ತಿ.
ಹೆಂಗಾರೆ ಮಾಡಿ ನೆನೆಸಿ ಮಾಡಿದ್ರು ತಣ್ಣಗಾಗನ ಅದು ತಿನ್ನೋಕೆ ಆಗಲ್ಲ.
ಬಿರ್ಸಾಗ್ತಾವ.
ಹಾಂ, ಉದುರು ಉದುರು ಆಗ್ತಾವ, ಒಂಥರ ಆಗ್ತದ ಅದು.
ಹೌದು.
ಇವು ಚುರುಮುರಿ ಭಾಳ ಚಲೋ, ಮೆತ್ತಗಿರ್ತದ.
ಹಾಂ ರೀ, ಆಯ್ತು ರೀ ಅತ್ತಿ. susala ಮಾಡಕ್ಕೆ ಈ ಚುರುಮುರಿ ನೆನ್ಸ್ಕೊಂಡ್ ಬರ್ತೀನಿ.
ಹ್ಞೂ, ಬಾ.
ಹಾಕ್ಲಿ ಅತ್ತಿ ಅಷ್ಟು?
ಹ್ಞೂ, ಹಾಂ, ಚಂದ ಒತ್ತಿ ಒತ್ತಿ ಹಾಂ ನೆನಾಕ್ಬೇಕು.
ಹಾಕಿ ಹಿಂಗೆ ಮಾಡಿ. ಹಾಂ. ಹಿಂಗೆ ನೀರಾಗ ನೆನೆಸ್ಬೇಕಲ್ರಿ?
ಹಾಂ ಹಾಂ, ಪಟ್ ಪಟ್ ನೆನಿತಾವ.
ಹಾಂ.
ಇವು ನೀರಾಗ ಹಾಕ್ದೆಲ್ಲ, ಇವು ಚುರುಮುರಿ ನೋಡಿ ಎಷ್ಟು ಲಗೆ ಮೆತ್ತಗದು.
ಹೌದು ರೀ. ಹಾಂ ಹಾಂ.
ಈಗ ಲಗೆ ಹಿಂಗೆ ತೆಗಿಯೋದು, ಭಾಳ ನೆನಕ್ ಮಾಡ್ದು.
ಹಾಂ ಹಾಂ.
ಯಾಕಂದ್ರೆ ಇಲ್ಲ ಇಡೋದಿಲ್ಲ, ಗಿಚ್ಕೊಳಕಾಗ್ತಾವ.
ಎರಡು ನಿಮಿಷ ಇಡಂತ್ರಿ ನೀರಾಗ?
ಹಾಂ, ಅವು ಬೇರೆ ಚುರುಮುರಿ ಇರ್ತಾವೆ ನೋಡು, ಅವು ಇಡ್ತಾರೆ.
ತೆಗಿಯೋದ್ಲಾಗ ತೆಗಿಲ್ರಿ ಈಗ?
ಹಾಂ, ತೆಗಿ. ಹಾಂ, ಇದ್ರಾಗ ತೆಗಿ.
ಹಿಂಗೆ ಮಾಡಿ ತೆಗೆದಲ್ಲ, ಅದು ಸ್ವಲ್ಪ ಹೊತ್ತದ.
ಹ್ಞೂ ಹ್ಞೂ ಒತ್ತು.
ಹಾಂ ಹಾಂ ರೀ, ನೀರು ತಗೊಳ.
ಹಾಂ ಹಾಂ ಹಾಂ.
ನೆಂದು ನೋಡ್ರಿ ಅತ್ತಿ ಇವು.
ಹ್ಞೂ susala ಮಾಡೋಕೆ ಏನೇನು ಬೇಕು ಅದನ್ನು ಹೇಳ್ತೀನಿ ಪೂಜಾ.
ಹಾಂ.
ಟೊಮ್ಯಾಟೊ, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಮತ್ತು ಶೇಂಗಾದ ಬೀಜ, ಕೊತ್ತಂಬರಿ, ಕರಿಬೇವು, ಲಿಂಬಿಕಾಯಿ, ಸ್ವಲ್ಪ ಹಸಿ ಕೊಬ್ಬರಿ, ಮತ್ತು ಇದು ಶೇಂಗಾದ ಪುಡಿ. ಹ್ಞೂ ಆಮೇಲೆ ಒಗ್ಗರ್ಣೆಗೆ ಸಾಸ್ವೆ, ಜೀರಿಗೆ, ಕಡಲೆಬ್ಯಾಳೆ ಮತ್ತು ಉದ್ದಿನಬ್ಯಾಳೆ, ಅರಿಶಿನ, ಉಪ್ಪು, ರುಚಿಗೆ ತಕ್ಕಷ್ಟು ಸಕ್ಕರೆ.
ಆಯ್ತು ಅತ್ತಿ, ಪಾಣೆ ಕೊಡಮ್ರಿ.
ಹಾಂ, ಪಾಣಿ ಕೊಡ ನಡಿ, ಗ್ಯಾಸ್ ಹೊತ್ತಾಕು.
ಹಾಂ.
ಹ್ಞೂ ಹ್ಞೂ ಗ್ಯಾಸ್. ಹಾಂ ಹ್ಞೂ ಹಾಕು.
ಸಾಕ್ರಿ.
ಹ್ಞೂ ಹ್ಞೂ ಸಾಕು.
ಹಾಂ ಅತ್ತಿರಿ, ಎಣ್ಣೆ ಕಾಯ್ದದ್ರಿ ಈಗ ಜೀರಿಗೆ ಸಾಸಿವೆ ಹಾಕ್ತೀನಿ ರೀ.
ಹ್ಞೂ ಹಾಂ ಹಾಂ. ಹ್ಞೂ ಲಗೇಜ್ ಶೇಂಗಾದ ಬೀಜ ಹಾಕು ಪೂಜಾ.
ಹಾಕ್ಲ್ರಿ ಈಗ?
ಹ್ಞೂ ಹಾಂ, ಅಂದ್ರೆ ಶೇಂಗಾ ಹಸಿವಲ್ಲ, ಚಂದ ಕರಿಬೇಕಲ್ಲ ಅದ್ರಾಗ.
ಹಾಂ. ಹಾಂ.
ಹಾಂ ಹಾಂ
ಈಗ ರೀ ಅತ್ತಿ ಸ್ವಲ್ಪ.
ಹಾಂ, ಸ್ವಲ್ಪ ತಿರು ಅದು. ಹ್ಞೂ ಈಗ ಶೇಂಗಾ ಹಸಿ ಇರ್ತಾವಲ್ಲ, ಅದಕ್ಕೆ ಸ್ವಲ್ಪ ಕರಿಯಾನ ಆಮ್ಯಾಗ ಕಡ್ಲಿಬ್ಯಾಳೆ ಉದ್ದಿನಬೇಳೆ ಹಾಕೋದು ಲಗೇಜ್ ಹಾಕು.
ಹಾಂ ರೀ. ಹಾಂ. ಈಗ ಹಾಕ್ಲ್ರಿ ಈಗ?
ಈಗ ಹಾಂ, ಕಡ್ಲಿ ಹಾಂ ಹಾಕು ಲಗೇಜ್. ಹಾಂ ಹ್ಞೂ ಶೇಂಗಾದ ಬೀಜ ಹಾಕಿದ ಬಳಕೆ ಕಡ್ಲಿಬೇಳೆ ಉದ್ದಿನಬೇಳೆ ಹಾಕ್ಬೇಕು. ಹಾಂ, ಮೆಣಸಿನ್ಕಾಯಿ ಹಾಕು ಪೂಜಾ.
ಹಾಂ ಹಾಂ. ಹಾಂ ರೀ.
ಹ್ಞೂ
ಹಾಂ.
ಚಂದ ಎಣ್ಣೆಗ ಫ್ರೈ ಆಗ್ಬೇಕು ಮೆಣಸಿನ್ಕಾಯಿ.
ಹಾಂ.
ಹ್ಞೂ ಸ್ವಲ್ಪ ಕರಿಬೇಕು ಮೆಣಸಿನ್ಕಾಯಿ, ಹಾಗೆ ಹಸಿ ಉಳಿಬಾರ್ದು.
ಹಾಂ ರೀ.
ಈಗ ಅರ್ಧಂಬರ್ಧ ಮೆಣಸಿನ್ಕಾಯಿ ಕರ್ದು ಅಲ್ಲ, ಈಗ ಉಳ್ಳಾಗಡ್ಡಿ ಹಾಕೋದು.
ಹಾಂ ರೀ.
ಈಗ ಉಳ್ಳಾಗಡ್ಡಿ ಹಾಕು.
ಹಾಕ್ಲ್ರಿ ಈಗ? ಹಾಂ.
ಹ್ಞೂ ಚಂದ ಉಳ್ಳಾಗಡ್ಡಿ ಬೈಬೇಕು ಎಣ್ಣೆಗ.
ಹಾಂ.
ಸ್ವಲ್ಪ ನೋಡು, ಉಳ್ಳಾಗಡ್ಡಿ ಸ್ವಲ್ಪ ಸ್ವಲ್ಪ ತುಂಬ್ಕೊಂಡವಲ್ಲ.
ಹಾಂ ರೀ.
ಹಾಂ, ಈಗ ಕರಿಬೇವು ಹಾಕು.
ಕರಿಬೇವು ಹಾಕ್ಲಿ?
ಹಾಂ, ಈಗ ಕರಿಬೇವು ಹಾಕು. ಹ್ಞೂ ಹ್ಞೂ ಕರಿಬೇವು ಯಾವಾಗಲೂ ಮೊದಲು ಹಾಕಬಾರ್ದು.
ಹಾಂ.
ಸಾಸ್ವೆ ಜೀರಿಗೆ ಹಾಕೋಣ ಸುಟ್ಟು ಹೋತಾವ. ಉಳ್ಳಾಗಡ್ಡಿ ಏನು ಹಾಕದ, ಶೇಂಗಾದ ಬೀಜ ಎಲ್ಲ ಹಾಕನ ಕರಿಬೇವು ಹಾಕೋದು ಲಾಸ್ಟಿಗೆ.
ಹಾಂ, ಅಂದ್ರೆ ಹೊಟ್ಟಂಗಿಲ್ಲ ರೀ.
ಹಾಂ, ಹೊತ್ತಲ್ಲ ಕಲರ್ನು ಉಳಿತದ.
ಹಾಂ ಹಾಂ.
ಹಾಂ, ಈಗ ಟೊಮೆಟೊ ಹಾಕು.
ಹಾಂ.
ಟೊಮೆಟೊ ಏನದಲ್ಲ ಆಪ್ಷನ್ ಅದ, ಬೇಕೇ ಅಂತಿಲ್ಲ.
ಹಾಂ.
ಟೊಮೆಟೊ ಹಾಕೋಣ susala ಏನಾಗ್ತದ, ಸ್ವಲ್ಪ ಕಲರ್ ಬ್ರೌನ್ ಬ್ರೌನ್ ಕೆಂಪು ಕೆಂಪು ಆಗ್ತದ.
ಹಾಂ. ಹಾಂ, ಅಂದ್ರೆ ಇದು ಆಪ್ಷನಲ್ ಅದ.
ಸ್ವಲ್ಪ ಹಾಕು. ಹ್ಞೂ, ಇದು ಆಪ್ಷನಲ್, ನೀವು ಹಾಕೋದಿತ್ತ ಹಾಕ್ರಿ, ಇಲ್ಲ ಬಿಡ್ರಿ. ಬರೀ ಲಿಂಬಿಕಾಯಿ ಹಾಕೋದು, ಅದನ್ನು ಮಸ್ತ್ ಆಗ್ತದೆ.
ಹಾಂ.
ಈಗ ಅರ್ಶಿನ ಹಾಕು ಹಾಕು ಇನ್ನೊಂದು ಜರ ಹಾಕು.
ಸಾಕ್ರಿ?
ಹ್ಞೂ ಸಾಕು.
ಹಾಂ.
ಈಗ ಗ್ಯಾಸ ಮೀಡಿಯಮ್ ಇಡೋದು. ಹಾಂ, ಸಣ್ಣ ಮಾಡೋದು, ಯಾಕಂದರೆ ಇದು ಮತ್ತೆ ಹೊತ್ತದು ಅದಕ್ಕೆ.
ಹಾಂ. ಹಾಂ ರೀ.
ಮತ್ತು ಈಗ ನೆಂದಿವು ಚುರುಮುರಿ ಹಾಕು ಹಾಕು ಸಾವಕಾಶ ಹಾಕು.
ಹಾಂ. ಹಾಕ್ಲಿ?
ಹಾಂ, ಸಾವಕಾಶ ಹಾಕು, ನಾ ತಿರುತ್ತೀನಿ.
ಹಾಂ.
ಹ್ಞೂ ಹ್ಞೂ ಹ್ಞೂ
ಸಕ್ಕರೆ ಉಪ್ಪು ಹಾಕ್ಲಿ ಅತ್ತಿ ಈಗ?
ಹಾಂ, ಈಗ ಉಪ್ಪು ಹಾಕು.
ಹಾಂ. ಉಪ್ಪು ಹಾಕ್ಲಿ?
ಹಾಂ, ರುಚಿಗೆ ತಕ್ಕಷ್ಟು ಉಪ್ಪು. ಹ್ಞೂ ಹಾಂ ಹಾಂ, ನೋಡಿ ಹಾಕು ಆಮೇಲೆ.
ಮತ್ತು ನೋಡಿ ಹಾಕಮ್.
ಹಾಂ, ದಮ್ ಈಗ ಮೊದಲೇ ಇತ್ತಿರುವ.
ಸಕ್ಕರೆ ಹಾಕ್ಲಿ ಈಗ?
ಹಾಂ ಹ್ಞೂ ಮತ್ತು ಇದು ದಾವಣಗೆರೆ ಚುರುಮುರಿದೆ ಮೆತ್ತಗಿರ್ತದೆ, ಆದ್ರೆ ಟೊಮೆಟೊ ಹಾಕೊಂಡು ಜರ ಮೆತ್ತಗಾಗ್ತದೆ. ಪನ್ ಬರೀ ಟೊಮೆಟೊ ಹಾಕೋದಿಲ್ಲ, ಸ್ವಲ್ಪ ಲಿಂಬಿಕಾಯಿ ಹಾಕೇಬೇಕು.
ಹಾಂ, ಟೇಸ್ಟ್ ಬರುತ್ತೆ ನಿಮ್ಗೆ.
ಹ್ಞೂ ಟೇಸ್ಟ್ ಬರ್ತದೆ. ಈಗ ಸಕ್ಕರೆ ಹಾಕು ಪೂಜಾ.
ಹಾಂ ರೀ.
ಹ್ಞೂ ಹಾಂ ಹಾಕು. ಹಾಂ, ಸಕ್ಕರೆ ಹಾಕೇಬೇಕು ಅಂದ್ರೆ ಸ್ವಲ್ಪ ಟೇಸ್ಟ್ ಕೊಡ್ತದೆ ಬಾಯಾಗ.
ಹಾಂ.
ಹ್ಞೂ ಹ್ಞೂ ಈ ಅವಲಕ್ಕಿ ಮಾಡಲಿ, susala ಮಾಡಲಿ, ಸಕ್ಕರೆ ಹಾಕೇಬೇಕು.
ಸಕ್ಕರೆ ಹಾಕ್ಬೇಕು.
ಹ್ಞೂ, ಅದು ಹೇಳ್ತೀನಲ್ಲ, ಅದು ಲಾಸ್ಟಿಗೆ ಹಾಕೋದು ಪೂಜಾ.
ಅತ್ತಿರಿ ಮತ್ತು ಇದು ಕೊಬ್ಬರಿ ಮತ್ತು ಶೇಂಗಾ ಪುಡಿ ಹಾಕಿದೆ ಅಲ್ರಿ?
ಈಗ ನಾವು ಒಂದು ಇದು ಹೇಳ್ತೀನಿ, ನಾವು ಪುಟಾಣಿ ಪೌಡರ್ ಹಾಕಲ್ಲ.
ಹಾಂ.
ಭಾಳ ಮಂದಿ ಪುಟಾಣಿ ಅಂದ್ರೆ ಗೊತ್ತಲ್ಲ, ಹಾಂ, ಕರ್ದಂಟದು ಮಾಡ್ತಾರೆ.
ಹಾಂ. ಹಾಂ.
ಆ ಪುಟಾಣಿ ಪೌಡರ್ ಹಾಕಲ್ಲ. ಯಾಕೆ ಹಾಕಲ್ಲ ಅಂದ್ರೆ ಇದೇನು susala ಈಗ ಹಿಂಗೆ ಕಾಣಿಸ್ಲಿಕತ್ತದಲ್ಲ, ಎಣ್ಣೆ ಎಣ್ಣೆ ಹಿಂಗೆ ಮೆತ್ತಗ, ಅದು ಏನಾಗ್ತದ, ಪುಟಾಣಿ ಹಾಕೋಣ ಅದೆಲ್ಲ ಅಬ್ಸರ್ವ್ ಮಾಡ್ಕೋತದ, ಎಣ್ಣೆ ಅಬ್ಸರ್ವ್ ಮಾಡ್ಕೋತದ, susala ಡ್ರೈ ಆಗ್ತದ.
ಹಾಂ. ಎಣ್ಣೆ ಅಬ್ಸರ್ವ್ ಮಾಡ್ಕೋತ ಡ್ರೈ ಆಗ್ತದ. ಹಾಂ ಹಾಂ.
ಅದಕ್ಕೆ ನಾನು ಪುಟಾಣಿ ಪೌಡರ ಹಾಕಲ್ಲ.
ಹಾಂ.
ಬೇಕೈತಿ ಅಂದ್ರೆ ನಾವು ಏನು ಮಾಡ್ತೀವಿ, ಶೇಂಗಾದ ಪುಡಿ ಹಾಕ್ತೀವಿ.
ಹಾಂ
ಹಾಂ, ಇದು ಅಬ್ಸರ್ವ್ ಮಾಡ್ಕೊಳ್ಳಲ್ಲ.
ಹಾಂ,
ಹ್ಞೂ, ಅದಕ್ಕೆ ಶೇಂಗಾದ ಪುಡಿ ಹಾಕಬೇಕು.
ಇದನ್ನು ಬೇಕಾದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಇಲ್ಲ.
ಹುರಿದು ಹುರ್ ಹಾಂ ಹುರಿದು ಪುಡಿ ಮಾಡಿದ ಶೇಂಗಾದ ಪುಡಿ.
ಆಯ್ತು.
ಈಗ ಶೇಂಗಾದ ಪುಡಿ ಹಾಕು. ಹ್ಞೂ ಹಾಕು.
ಅಂದ್ರೆ ಪುಟಾಣಿ ಪೌಡ್ರ್ ಹಾಕೋಣ, ಎಣ್ಣೆ ಜಕ್ಕೋತದ, ಇದು ಹಾಕಣ.
ಎಲ್ಲ ಜಕ್ಕೋತದ ಎಣ್ಣೆ, ಮತ್ತು ಉದುರು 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 ಆಗ್ತದ ಅದು. ಹಾಂ, ಅದಕ್ಕೆ ಇದು ಹಾಕೋಣ, ಹಂಗೇನೂ ಆಗಲ್ಲ, ಅವು ಚಂದ ಹತ್ತದ.
ಹಾಂ
ಹಾಂ, ಈಗ ನಮ್ಮದು ಲಾಸ್ಟ್ ಆಪ್ಷನ್ ಅಂದ್ರೆ ಹಸಿ ಶೇಂಗಾ.
ಹಾಂ
ಹಾಂ, ಇದು ನಿಮಗೆ ಹಾಕಬೇಕಾದ್ರೆ ಹಾಕ್ರಿ, ಇತ್ತು ಹಾಕ್ರಿ, ಇಲ್ಲಾಂದ್ರೆ ಇಲ್ಲ.
ಹಾಂ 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 ಆಯ್ತು.
ನಾವು ಅದ ಅಂದು ಹಾಕ್ಲಿಕತ್ತೀವಿ, ಹಾಕಿ. ಹ್ಞೂ ಹಾಂ ಬಿಡು. ಈಗ ನೋಡಿ, ಈಗೇನು ಮಾಡೋದು, ಸ್ವಲ್ಪ ಎಳೆ ಮುಚ್ಚಿಡಾನು, ಆದ್ರೆ ಕೊತ್ತಂಬರಿ ಹಾಕಿ.
ಹಾಂ, ಈಗ ಹಾಕ್ರಿ ಕೊತ್ತಂಬರಿ.
ಹ್ಞೂ, ಈಗ ಕೊತ್ತಂಬರಿ ಹಾಕಿ, ಲಾಸ್ಟಿಗೆ ಕೊತ್ತಂಬರಿ ಹಾಕಬೇಕು.
ಹಾಂ,
ಹ್ಞೂ ಹ್ಞೂ ಈಗ ಇನ್ನೊಂದು ಜರ ತಿರು. ಹ್ಞೂ
ತಿರ್ಲ್ರಿ ಅತ್ತಿನ.
ಹಾಂ, ತಿರು. ನೀವು ಉಪ್ಪ ನೋಡಿ ಮತ್ತೆ ಹಾಕ್ರಿ, ಕಮ್ಮಿ ಬಿತ್ತಂದ್ರೆ ಉಪ್ಪು ನೋಡಿ ಹಾಕ.
ಹಾಂ
ಪೂಜಾ ಲಿಂಬೆಕಾಯಿ ಹಿಂಡಿ.
ಹಾಂ ರೀ ಅತ್ತಿ.
ಹಾಂ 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 ಈಗ ಇದು ಮುಚ್ಚಿಡೋಣ.
ಅತ್ತಿರಿ susala ಐದು ರೆಡಿ. ಈಗ ಈಗೇನು ಮಾಡಮ್ರಿ? ಹಾಂ,
ಇದು ಉಂಗಾಯ್ತನ ನಾವು ಒಂದು ಚಟ್ನಿ ಮಾಡೋಣ.
Kalburgi ಒಂದು ಚಟ್ನಿ ಮಾಡ್ತಾರೆ ಅತ್ತಿ, ಅದೇ ಅಲ್ರಿ?
ಹಾಂ, ಅದೇ ಚಟ್ನಿ. ಹಾಂ, ಅದೇ ಚಟ್ನಿ ಹ್ಯಾಂಗೆ ಮಾಡೋದು, ಅದಕ್ಕೆ ಏನು ಬೇಕು ನಾನು ತೋರಿಸ್ತೀನಿ.
ಆಯ್ತು. ಹಾಂ ಹಾಂ ರೀ ಅತ್ತಿ.
ಹಾಂ ಬಾ. ಚಟ್ನಿಗೆ ಏನೇನು ಬೇಕು ಹೇಳ್ತೀನಿ. ಮೊಸರು, ಕಡಲೆ ಹಿಟ್ಟು, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಮತ್ತು ಹಸಿ ಶುಂಠಿ ಮತ್ತು ಉಪ್ಪು, ಅರಿಶಿನ, ಜೀರಿಗೆ, ರುಚಿಗೆ ತಕ್ಕಷ್ಟು ಸಕ್ಕರೆ. ಮಿಕ್ಸಿ ಜಾರ್ದಾಗ ಹಾಕ್ಲಿಕತ್ತೀನಿ. ಭಾಳ ಮಂದಿ ಇದ್ರೆ ಒಂದು ಅರ್ಧ ಲೀಟರ್ ಬೇಕು. ಹಾಂ, ಒಂದು ಸ್ವಲ್ಪ ತಗೋ. ಈಗ ಇದಕ್ಕೆ ಕಡಲೆ ಹಿಟ್ಟು ಹಾಕೋದು. ಹ್ಞೂ, ಏನು ಕಡಲೆ ಹಿಟ್ಟು ಒಂದು ಮೂರು ನಾಲ್ಕು ಚಮಚ ಕಡಲೆ ಹಿಟ್ಟು. ಈಗ ಸ್ವಲ್ಪ ಇದ್ರಾಗ ನೀರು, ಸ್ವಲ್ಪ ನೀರು, ಆಮ್ಯಾಗ ಬೇಕಾದಂಗೆ ನೀರು ಹಾಕೋದು. ಈಗ ಇದೇನು ಮಾಡ್ತೇವೆ, ಮಿಕ್ಸಿ ಮಾಡ್ಕೊತದೆ. ಮಿಕ್ಸಿ ಮಾಡಿ ಒಂದೆರಡು ಕಡಲೆ ಹಿಟ್ಟು ಹಚ್ಚಿ. ಹ್ಞೂ, ಜರ ಮೊಸರು ಹುಳಿ ಇದ್ದರೆ ಚಲೋ, ಅಂದ್ರೆ ಚಂದ ಆಗ್ತದೆ ಚಟ್ನಿ. ಹಾಂ, ನಾವು ಮೊಸರಿನಾಗ ಕಡಲೆ ಹಿಟ್ಟು ಹಾಕಿ ಮಿಕ್ಸಿ ಮಾಡೀವಿ. ಹಾಂ, ಏನೋ ಈ ಥರ ಇರಬೇಕು ನೋಡಿರಿ, ಇಷ್ಟು ತಿಳಿ ಇರಬೇಕು. ಹಾಂ, ಈಗ ಉಪ್ಪು ಹಾಕ್ತೀನಿ. ಸ್ವಲ್ಪ ಹುಳಿ ಅಂದ್ರೆ ಸಕ್ಕರೆ ಬೇಕೇ ಇದಕ್ಕೆ. ಸಕ್ಕರೆ ಒಂದು ಸ್ವಲ್ಪ ಚೂರು ಜಾಸ್ತಿನೇ ಹಾಕೋದು, ಅಂದ್ರೆ ಹುಳಿ ರುಚಿ ಹುಳಿ ರುಚಿ ಇರಬೇಕು. ರೆಡಿ ಆಯ್ತಿದು. ಹಾಂ ಪೂಜಾ, ಇದಕ್ಕೆ ನಾವು ಪಾಣಿ ಹೊಡೆದು ಇದ್ರಾಗ ಹಾಕೋಣ. ಬರೀ ಜೀರಿಗೆ ಹಾಕೋದು. ಹಾಂ, ಏನು ಹ್ಞೂ ಜೀರಿಗೆ ಹಾಕೋದು. ಈಗ ಮೆಣಸಿನ್ಕಾಯಿ ಹಾಕೋದು. ಹ್ಞೂ ಮೆಣಸಿನ್ಕಾಯಿ ಹಾಕೋದು. ಈಗ ಕರಿಬೇವು ಹಾಕೋದು. ಹ್ಞೂ ಸ್ವಲ್ಪ ಇದಕ್ಕೆ ಹಿಂಗೆ ಬೇಕು, ಹಿಂಗೆ ಹಾಕೋದು. ಹ್ಞೂ ಇದಕ್ಕೆ ಅರಿಶಿಣ ಬೇಕೇ. ಹ್ಞೂ ಹ್ಞೂ ಅರಿಶಿನ. ಈಗ ಕೊತ್ತಂಬರಿ. ಹ್ಞೂ ಇದೆಲ್ಲ ಹಾಕೋದು. ಹ್ಞೂ ಹ್ಞೂ ಸ್ವಲ್ಪ ಇದು ಆಗಬೇಕು ಮೆಣಸಿನ್ಕಾಯಿ ಒಳಗೆ. ಹ್ಞೂ ಈಗ ಒಗ್ಗರಣೆ ಹಾಕೋದು. ಹ್ಞೂ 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 ಹಿಂಗೆ ಹಾಕೋದು. ಈಗ ಲಾಸ್ಟಿಗೆ ಏನು ಮಾಡೋದು, ಹಸಿ ಶುಂಠಿ ಅದಲ್ಲ ಇದು ಹಾಕೋದು. ಅಂದ್ರೆ ಹಸಿದೇ ಹಾಕೋದು ಇದಕ್ಕೆ, ಅಂದ್ರೆ ಟೇಸ್ಟ್ ಕೊಡ್ತದೆ. ಗಮ್ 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 ಗಮ್. ಹ್ಞೂ ನೋಡಿ ಚಟ್ನಿ ರೆಡಿ ಆಯ್ತು ನೋಡಿ ಪೂಜಾ.
ಹಾಂ ರೀ ಅತ್ತಿ.
ಹಾಂ, ಹಿಂಗಿರಬೇಕು, ಇದಕ್ಕೆ ಗಟ್ಟನೂ ಇರಬಾರ್ದು.
ಹಿಂಗಿರ್ಬೇಕ್ರಿ.
ಹಾಂ, ಹಿಂಗಿರ್ಬೇಕು.
ಹಾಂ,
ಮತ್ತು ಇದು ಕಡ್ಲಿ ಹಿಟ್ಟು ಹಚ್ಚು, ಆದರೆ ಇದು ಕುದಿಸೋದು ಇಲ್ಲ.
ಕುದ್ಸೋದಿಲ್ಲ.
ಇಲ್ಲ, ಇದು ಕುದಿಸೋದಿಲ್ಲ.
ಹಾಂ
ಪೂಜಾ ಉಮ್ಗಂಡದ ನೋಡೋಣ.
ಹಾಂ ರೀ ಅತ್ತಿ.
ಹ್ಞೂ ಹ್ಞೂ ಹಾಂ, ಉಮ್ಗಂಡದ. ಈಗ ಗ್ಯಾಸ್ ಆಫ್ ಮಾಡೋಣ.
ಹಾಂ,
ಹ್ಞೂ ಟನ್ susala ಚಟ್ನಿ ರೆಡಿ.
ರೆಡಿ.
ಪೂಜಾ ಟೇಸ್ಟ್ ಮಾಡಿ ಹೇಳು ಹೆಂಗಾಗ್ಯದ.
ಇಲ್ಲ ರೀ ಅತ್ತಿರಿ, ಈ ಸಲ ಮೊದಲು ನೀವು ಟೇಸ್ಟ್ ಮಾಡಿರಿ.
ಇಲ್ಲ ಇಲ್ಲ, ನೀನು ನೋಡು.
ಇಲ್ಲ ಇಲ್ಲ, ನೀವು ಮಾಡಿ ನೀವು ಮಾಡಿ.
ಹ್ಞೂ ಹ್ಞೂ ಮಸ್ತ್ ಅದ.
ಸೂಪರಾ?
ಹ್ಞೂ ಚಟ್ನಿ susala ಕಾಂಬಿನೇಷನ್ ಭಾಳ ಚಂದಾಗ್ಯದ. ತುತ್ತನೂ ಸಿಗಲ್ಲ, ಇದು ಭಾಳ ಚಂದ ಆಗ್ತದೆ ಚಟ್ನಿ ಇದಕ್ಕೆ ಮ್ಯಾಚ್.
Kalburgi ಸ್ಟೈಲ್.
ಹಾಂ, Kalburgi ಸ್ಟೈಲ್. ಇದು ಹಿಂಗೆ ತೊಗೊಳೋದು, ಹಿಂಗೆ ಹಾಕೋದು.
ಹ್ಞೂ ಹಾಂ,
ಹ್ಞೂ
ಸೂಪರ್ ಆಗೈತಿ.
ಚಂದಾಗ್ಯದಲ್ಲ ಚಟ್ನಿ, ಹುಳಿ ರುಚಿ ಆಗ್ಯದಲ್ಲ.
ಚಟ್ನಿ ಅಂತೂ ಭಾಳ ಚಂದ ಆಗ್ಯದ್ರಿ. ಸಂಡೇ ಬಂದ್ರೆ ಸಾಕು, ನಮ್ಮ ಮನೆ ಸುಸ್ಲಾನೇ ಮಾಡ್ತೀವಿ.
ಹಾಂ, ನಮ್ಮ ಮನ್ಯಾಗ ಎಲ್ಲರಿಗೂ susala ಸೇರ್ತದೆ. ನಾವು ಆ ದಿವ್ಸ ಅಡ್ಗಿನೇ ಮಾಡಲ್ಲ, ಸುಸ್ಲಾನೇ ತಿಂತೀವಿ. ಈಗ susala ಹ್ಯಾಂಗೆ ಮಾಡೋದು ನಾ ಹೇಳ್ಕೊಟ್ಟಿನಿ, ನೀವು ಮಾಡ್ರಿ, ತಿನ್ರಿ, ಕಮೆಂಟ್ಸ್ ಮಾಡಿ ಹೇಳ್ರಿ. ಎಲ್ಲರಿಗೂ ಒಳ್ಳೇದಾಗಲಿ.
ಎಲ್ಲರಿಗೂ ಒಳ್ಳೇದಾಗ್ಲಿ.